ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಒಂದು ಸಣ್ಣ ಪಟ್ಟಣದಿಂದ ಬಂದಿರುವ ವಿನಾಯಕ ಎಂಬ ಹುಡುಗಂದು ಕತೆ ಇದು. ಹೇಗೆ ಅವನು ಬುದ್ಧಿವಂತಿಕೆಯಿಂದ ತನ್ನ ಬದುಕನ್ನು ಯಶಸ್ವಿಯಾಗಿ ಮಾಡಿಕೊಳ್ತಾನೆ ನೋಡಿ. ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಒಂದು ಚಿಕ್ಕ ಪಟ್ಟಣದಲ್ಲಿ ವಿನಾಯಕ ಎಂಬ ಹುಡುಗ ಇದ್ದನು. ಅವನ ಮನೆ ಬಡತನದಲ್ಲಿ ಮುಳುಗಿತ್ತು, ಆದರೆ ಅವನ ತಲೆ ಬೆಳಕಿನಂತೆ ಹೊಳೆಯುತ್ತಿತ್ತು. ಅವನು ಯಾವ ಕೆಲಸ ಮಾಡಿದರೂ ಸಹ ಹೊಸದಾಗಿ ಯೋಚಿಸುತ್ತಿದ್ದನು. ಜನರು ಹೇಳ್ತಿದ್ರು, ಈ ಹುಡುಗ ಬುದ್ಧಿವಂತನಾದರೂ ಸಹ ಅವಕಾಶ ಇಲ್ಲದಿದ್ದರೆ ಏನು ಪ್ರಯೋಜನ? ವಿನಾಯಕ ಮಾತ್ರ ನಗುತ್ತಿದ್ದನು. ಅವಕಾಶ ಕಾಯುವುದಿಲ್ಲ, ನಾನು ಅದನ್ನು ಸೃಷ್ಟಿ ಮಾಡುತ್ತೇನೆ. ವಿನಾಯಕ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದುತ್ತಿದ್ದನು. ಆದರೆ ಹಣದ ಕೊರತೆ, ಪುಸ್ತಕ, ಬಸ್ ಪಾಸ್ ಎಲ್ಲವೂ ಕಷ್ಟವಾಗಿತ್ತು. ಒಂದು ದಿನ ಕಾಲೇಜಿನ ಹೊರಗೆ ಆತ ಒಂದು ದೊಡ್ಡ ಸಮಸ್ಯೆಯನ್ನು ನೋಡಿದನು. ಕ್ಯಾಂಟೀನ್ನಲ್ಲಿ ಉಳಿಯುವ ಆಹಾರವನ್ನು ಯಾರೂ ಉಪಯೋಗಿಸುತ್ತಿರಲಿಲ್ಲ. ಅವನು ಯೋಚಿಸಿದನು, ಆ ಆಹಾರದಿಂದ ಎಷ್ಟು ಜನ ಹಸಿದಿದ್ದವರು ತಿನ್ನಬಹುದು. ಆ ಯೋಚನೆ ಒಂದು ಚಿಕ್ಕ ಆ್ಯಪ್ ಐಡಿಯಾ ಆಗಿ ಬದಲಾಯಿತು. ಆ ರಾತ್ರಿ ಅವನು ಮೊಬೈಲ್ನಲ್ಲಿ ಕೋಡಿಂಗ್ ಕಲಿಯಲು ತೊಡಗಿದನು. ಅವನು ಆ್ಯಪಿಗೆ ಹೆಸರಿಟ್ಟ ಉಳಿದ ಊಟ ಹೊಸ ಹಸಿವು ಅಂತ. ಆ್ಯಪ್ನ ಮೂಲಕ ಹೋಟೆಲ್ನ ಉಳಿದ ಊಟಗಳನ್ನು ಹತ್ತಿರದ ಆಶ್ರಮಗಳಿಗೆ ಕಳಿಸಲು ವ್ಯವಸ್ಥೆ ಮಾಡಿದನು. ಮೊದಲ ದಿನವೇ ಇಪ್ಪತ್ತು ಜನರಿಗೆ ಊಟ ತಲುಪಿತ್ತು. ವಿನಾಯಕ ಕಣ್ಣೀರು ಹಾಕಿದನು. ಬುದ್ಧಿ ದೇವರ ವರ, ಆದರೆ ಸೇವೆ ಅವನ ಆಶೀರ್ವಾದ. ಆ್ಯಪ್ ಬಗ್ಗೆ ಪತ್ರಿಕೆಯಲ್ಲಿ ಸುದ್ದಿ ಬಂತು. ನಗರದ ಮೇಯರ್ ಕರೆ ಮಾಡಿದರು, ನಿನ್ನ ಐಡಿಯಾ ನಗರಕ್ಕೆ ಮಟ್ಟದಲ್ಲಿ ಜಾರಿಗೆ ತರೋಣ. ಒಮ್ಮೆ ಹಸಿದವನ ಮಗ ಈಗ ಸಾವಿರ ಜನರ ಹಸಿವನ್ನು ತಣಿಸುತ್ತಿದ್ದಾನೆ. ಜನರು ಹೆಮ್ಮೆಪಟ್ಟರು. ವಿನಾಯಕ ನಮ್ಮ ಹಳ್ಳಿಯ ಹುಡುಗ ಅಂತ ಹೇಳ್ತಿದ್ರು. ವಿನಾಯಕ ವೇದಿಕೆ ಮೇಲೆ ನಿಂತು ಹೇಳ್ತಿದ್ದನು, ಸಮಸ್ಯೆ ಬಂದರೆ ಓಡಬೇಡಿ, ಆ ಯೋಚನೆಗಳಿಗೆ ಪರಿಹಾರ ಇರುತ್ತದೆ. ಬುದ್ಧಿ ಮತ್ತು ಹೃದಯದ ಒಂದಾಗಿದ್ದರೆ ಅದು ನಿಜವಾದ ಯಶಸ್ಸು. ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ವಿಡಿಯೋಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಸ್ವಲ್ಪ. ಬಾಯ್ ಬಾಯ್.